ನಾಟಕ ಮಾಡುವವರಿಗೆ ಎಲ್ಲವನ್ನೂ ಮಾಡ್ತಾರೆ. ಪರಮಾತ್ಮ ನಾಟಕವನ್ನು ಅತ್ಯದ್ಭುತವಾಗಿ ಮಾಡ್ತಾರೆ. ಅನೇಕ ಬಾರಿ ನಾವು ಈ ಮಾತನ್ನು ಕೇಳ್ತೇವೆ. ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ, ಸುಧಾದಿ ಗ್ರಂಥಗಳಲ್ಲಿ ಇದರ ಬಗ್ಗೆ ಚರ್ಚೆಯಾಗತ್ತೆ. ಪರಮಾತ್ಮನಿಗೆ ರಾಮದೇವರಾದಾಗ, ಕೃಷ್ಣನಾದಾಗ ಬಾಣಗಳಿಂದ ಆಘಾತವಾಗ್ತಿತ್ತು. ಆಘಾತದ ನಾಟಕವನ್ನು ಪರಮಾತ್ಮ ಮಾಡ್ತಿದ್ದ. ಅಲ್ಲಲ್ಲಿ ಅಲ್ಲಲ್ಲಿ ಕೈ ಹಿಡಿದು ತಲೆವರೆಗೆ, ಕಾಲಿನವರೆಗೆ ಎಲ್ಲ ಕಡೆಗೂ ಕೂಡ ಗಾಯಗಳಾಗ್ತಿತ್ತು. ಆ ಗಾಯಗಳನ್ನು ಪರಮಾತ್ಮ ನಾಟಕವಾಗಿ ತೋರಿಸ್ತಿದ್ದ. ರಕ್ತ ಹರಿತಿತ್ತು. ಅಸೃಗಂಚಿತ, ಆಚಾರ್ಯರು ಹೇಳ್ತಾರೆ, ಅಸೃಗಂಚಿತ, ರಕ್ತ ಹರಿತಿತ್ತು, ಗಾಯವಾಗ್ತಿತ್ತು, ಹುಣ್ಣಾಗ್ತಿತ್ತು. ಆದರೆ ಇದೆಲ್ಲವೂ ಪರಮಾತ್ಮನ ವಿಷಯದಲ್ಲಿ ಕೇವಲ ಕೇವಲ 100ಕ್ಕೆ 100ರಷ್ಟು ನಾಟಕ, ಯಾವುದೂ ಸತ್ಯವಲ್ಲ. ಇದನ್ನೆರಡನ್ನೂ ಅರ್ಥ ಮಾಡಿಕೊಳ್ಳೋದು ಇದೇ ಶಾಸ್ತ್ರ, ಇದೇ ಶ್ರೀಮದಾಚಾರ್ಯರ ಕಾಂಟ್ರಿಬ್ಯೂಷನ್. ಇದನ್ನರ್ಥ ಮಾಡಿಕೊಳ್ಳದಿದ್ದರೆ, ಇದನ್ನು ಅರ್ಥ ಮಾಡಿ ಅಂದರೆ ಪರಮಾತ್ಮನಿಗೆ ಗಾಯವೇ ಆಗಿಲ್ಲ ಅಂತ ತಿಳಿಯುವುದು ಪುರಾಣ ವಿರುದ್ಧವಾದದ್ದು. ಪರಮಾತ್ಮನಿಗೆ ಗಾಯವಾಯಿತು, ನೋವಾಯಿತು, ದುಃಖವಾಯಿತು ಅಂತ ತಿಳಿಯುವುದು ಶಾಸ್ತ್ರ ವಿರುದ್ಧವಾದದ್ದು. ಹಾಗಾಗಿ ಆಚಾರ್ಯರು ಹೇಳುವಂತಹ ಮಾತನ್ನು ಎಲ್ಲಿಯವರೆಗೆ ನಾವು ತಿಳಿದುಕೊಳ್ಳೋದಿಲ್ಲ, ಅಲ್ಲಿಯವರೆಗೆ ನಾವು ಗೊಂದಲಕ್ಕೆ ಸಿಕ್ಕು ಬೀಳುತ್ತೇವೆ. ಹಾಗಾಗಿ ರಾಮಾಯಣದ ಸಂದರ್ಭದಲ್ಲೂ ಟಿವಿಯಲ್ಲಿ ಒಂದು ಪ್ರಸಂಗ ಬಂತು. ಬಹಳ ದೊಡ್ಡದಾದಂತಹ ಗಲಾಟೆ ಆಯಿತು. ರಾಮದೇವರಿಗೆ ಇಂದ್ರಜಿತ್ ಹಾಕಿದಂತಹ ಬಾಣದಿಂದ ಸರ್ಪದ ಬಾಧೆಯಾಗಿ ಅವನು ಕೂಡ ಮೂರ್ಛಿತನಾದ ಅನ್ನುವುದಾಗಿ ತೋರಿಸಿಬಿಟ್ರು. ಅನೇಕ ರಾಮಭಕ್ತರು ವಿರೋಧವನ್ನು ಮಾಡಿದರು ಇಡೀ ಜಗತ್ತಿನುದ್ದಕ್ಕೆ, ವಿಶೇಷವಾಗಿ ಭಾರತದಲ್ಲಿ ಭಾರೀ ದೊಡ್ಡ ಗೊಂದಲವಾಯಿತು. ಆಗ ನಾವು ನಮ್ಮ ಏಕಾಂತದಲ್ಲಿ ಬಹಿರಂಗವಾಗಿ ಮಾತಾಡುವ ಬಹಳ ಪ್ರಶ್ನೆ ಇರಲಿಲ್ಲ. ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು, ನಾನು, ಇನ್ನೂ ಅನೇಕ ಪಂಡಿತರು ಅವೆಲ್ಲ ಮಾತಾಡ್ತಾ ಇರುವಾಗ ನಾವು ಇದೇ ಮಾತಾಡಿದ್ವಿ. ಬದ್ಧ ಶಕ್ರಜಿತೇತ್ಯಾದಿ ಲೀಲೈಷಾ ಅಸುರಮೋಹಿನಿ, ಶ್ರೀಮದಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಹೇಳುತ್ತಾರೆ. ಶಕ್ರಜಿತ, ಶಕ್ರ ಅಂದರೆ ಇಂದ್ರ, ಶಕ್ರಜಿತ ಇಂದ್ರಜಿತ, ಇಂದ್ರಜಿತ್ತು ಅವನು ತನ್ನ ಆ ಸರ್ಪಪಾಶದಿಂದ ಕಟ್ಟಿ ಹಾಕ್ತಾನೆ. ಎಸ್, ರಾಮದೇವರು ಅದಕ್ಕೆ ಬದ್ಧರಾಗ್ತಾರೆ.
ಅನ್ನುವುದೇ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಹೇಳುವ ಮಾತು. ಅಂದ ಮೇಲೆ ಸತ್ಯ ಏನು? ಇಂದ್ರಜಿತ ಬಿಟ್ಟ ಸರ್ಪಪಾಶದಿಂದ ಬದ್ಧರಾದರು ಅನ್ನುವುದೇ ಸತ್ಯವಾದ. ಆದರೆ ಅದು ನಾಟಕ ಎನ್ನುವುದು ಸತ್ಯವೇ, ಅಷ್ಟೇ ಸತ್ಯವಾದದ್ದು ನಾಟಕ. ಹಾಗಾಗಿ ಆಚಾರ್ಯರು ರೈಟ್ ಆನರಬಲ್ ಶ್ರೀನಿವಾಸ ಶಾಸ್ತ್ರಿಗಳು ಅಂತ, ಗಾಂಧೀಜಿಯವರ ಗುರುಗಳು ಗೋಖಲೆ, ಆ ಗೋಖಲೆಯವರ ಗುರುಗಳು ರೈಟ್ ಆನರಬಲ್ ಶ್ರೀನಿವಾಸ ಶಾಸ್ತ್ರಿ, ಪೊಲಿಟಿಕಲ್ ಗುರುಗಳು. ಆ ರೈಟ್ ಆನರಬಲ್ ಶ್ರೀನಿವಾಸ ಶಾಸ್ತ್ರಿಗಳು ಒಂದು ರಾಮಾಯಣದ ಮೇಲೆ ಪ್ರವಚನವನ್ನು ಮಾಡ್ತಾರೆ, ಸುದೀರ್ಘ ಕಾಲದ ಪ್ರವಚನವನ್ನು. ಅದೆಲ್ಲ ಪ್ರಿಂಟ್ ಆಗಿದೆ, ಲೆಕ್ಚರ್ಸ್ ಆನ್ ರಾಮಾಯಣ ಅಂತ ಹೇಳಿ ಪ್ರಿಂಟ್ ಆಗಿದೆ. ಅದಕ್ಕೂ ನಮ್ಮ ಶ್ರೀಮದಾಚಾರ್ಯರಿಗೂ ಇದೇ ವ್ಯತ್ಯಾಸ. ಆಚಾರ್ಯರು ಹೇಳುವಂಥದ್ದು, ಆಚಾರ್ಯರು ಹೇಳುವ ಸಿದ್ಧಾಂತ ತುಂಬ ಸುಂದರವಾದ ಪ್ರಾಕ್ಟಿಕಲ್ ಆದ ಸಿದ್ಧಾಂತ. ಆಚಾರ್ಯರು ಅಪಲಾಪ ಮಾಡುವುದಿಲ್ಲ, ರಕ್ತ ಬರಲಿಲ್ಲ, ಗಾಯವಾಗಲಿಲ್ಲ, ಬದ್ಧನಾಗಲಿಲ್ಲ ಇತ್ಯಾದಿ ಅಪಲಾಪ ಮಾಡುವುದಿಲ್ಲ. ಅದನ್ನೆಲ್ಲವನ್ನು ಒಪ್ಪಿ ಶ್ರೀಮದಾಚಾರ್ಯರು ಭಗವಂತನ ಸರ್ವೋತ್ತಮತ್ವಕ್ಕೆ ಎಳ್ಳು ಕಾಳಿನಷ್ಟು ಧಕ್ಕಿ ಬರದಂತೆ ಸಿದ್ಧಾಂತವನ್ನು ಹೇಳ್ತಾರೆ. ಇದು ಅದ್ಭುತವಾದ.